Hello ಸ್ನೇಹಿತರೆ, ಬ್ಯಾಕ್ ಟು my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅಂದ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ನನ್ನ ಮಧ್ಯಾಹ್ನದಿಂದ ಸಂಜೆವರೆಗೂ ನನ್ನ ರುಟೀನ್ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗಂಟು ಆಗ್ಬಾರ್ದು ಚಿನ್ನಿಮ್ಮ, ಅದು ಹಾಳಾಗುತ್ತೆ, ಚಾರ್ಜರ್ ಹಾಳಾಗುತ್ತೆ. ಸ್ನೇಹಿತರೆ, ಇವತ್ತು ನಾನು ಒಂದು ಚಿಕ್ಕ ಕಥೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಕಥೆನ ನಾನು ಯಾಕೆ ಹೇಳಿದೆ, ಯಾಕೆ ಹೇಳ್ತಾ ಇದ್ದೀನಿ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ನಾನು ಪೇಪರಲ್ಲಿ ಓದಿದ್ದೆ. ಅಂದರೆ ಕೆಲವು ತಿಂಗಳುಗಳ ಹಿಂದೆ ನಾವು ಪೇಪರ್ ತರಿಸ್ತಾ ಇದ್ವಿ. ಸೊ ಇವಾಗ ಬಿಟ್ಟಿದ್ದೀವಿ, ಮತ್ತು ಕಂಟಿನ್ಯೂ ಮಾಡಬೇಕು. ಆವಾಗ ನಾನು ಓದಿರೋ ಒಂದು ಚಿಕ್ಕ ಕತೆ ನನಗೆ ನೆನಪಾಯಿತು. ಸೊ ಹಾಗಾಗಿ ಆ ಕತೆನ ಹೇಳ್ತೀನಿ. ಒಬ್ಬಳು ಅವಳ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ಲಂತೆ. ಸೊ ಆವಾಗ ಅವಳಿಗೆ ಕೆಲಸ ಮಾಡ್ತಿರುವಾಗ ಅವಳಿಗೆ ಒಂದು ಹಾವಿನ ಮರೆ ಕಾಣಿಸುತ್ತಂತೆ. ಸೊ ಆ ಹಾವಿನ ಮರೆಗೆ ತುಂಬಾ ಪೆಟ್ಟಾಗಿತ್ತಂತೆ. ಅವಳು ಅದನ್ನು ನೋಡಿದ ತಕ್ಷಣ ಏನೋ ಒಂಥರ ಅವಳ ಮನಸ್ಸಿಗೆ ನೋವಾಗ್ಬಿಟ್ಟು ಅದನ್ನು ಮನೆಗೆ ತೊಗೊಂಡು ಬಂದ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಲಂತೆ. ಸೊ ಅದು ಏನೇನು ಟ್ರೀಟ್ಮೆಂಟ್ ಕೊಡಬೇಕಿತ್ತು ಹಾವು ಹುಷಾರಾಗೋದಕ್ಕೆ, ಸೊ ಅದಿಷ್ಟೆಲ್ಲ ಟ್ರೀಟ್ಮೆಂಟ್ನ ಕೊಟ್ಲಂತೆ. ಸೊ ಅದೆಲ್ಲಷ್ಟ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅದಕ್ಕೆ ಹುಷಾರಾದ ತಕ್ಷಣ ಅದನ್ನು ತಿರ್ಗಾ ತೊಗೊಂಡು ಹೋಗಿ ವಾಪಸ್ ಬಿಡೋದಕ್ಕೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ಲಂತೆ. ಬಟ್ ಅದು ಅವಳಿಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಮನುಷ್ಯರೇ ಹಾಗೆ ಅತಿ ಹೆಚ್ಚಾಗಿ ಜನರನ್ನ ಹಚ್ಕೊಳ್ಳೋದಕ್ಕಿಂತ ಯಾವುದಾದ್ರೂ ನಾವು ಒಂದು ಪ್ರಾಣಿನ ಹಚ್ಕೊಂಡ್ವಿ ಅಂದರೆ ಅದು ನಮ್ಮನ್ನು ಮನುಷ್ಯರು ಇಷ್ಟಪಡೋದಕ್ಕಿಂತನೂ ಹೆಚ್ಚಾಗಿ ಇಷ್ಟಪಡುತ್ತೆ. ಹಾಗೆ ನಾವು ಮನುಷ್ಯರಾದವರು ಅಷ್ಟೇ ಪ್ರಾಣಿಗಳನ್ನ ಬೇಗ ಹಚ್ಕೊಂಡು ಬಿಡ್ತೀವಿ. ಸೊ ಅವಳಿಗೂ ಕೂಡ ಅದೇ ರೀತಿಯಾಗಿ ಆ ಹಾವನ್ನ ತಗೊಂಡು ಹೋಗಿ ವಾಪಸ್ ಬಿಡೋದಕ್ಕೆ ಮನಸ್ಸಾಗ್ಲಿಲ್ವಂತೆ. ಸೊ ಅವಳು ಅದನ್ನು ಸಾಕೊಂಡಿದ್ಲಂತೆ. ಸೊ ಪ್ರತಿನಿತ್ಯ ಅವಳ ಜೊತೆನೇ ಇರ್ತಿತ್ತಂತೆ ಅದು ಹಾವು. ಮಲ್ಗೋದು ಕೂಡ ಅವಳ ಜೊತೆನೇ ಮಲ್ಕೊಳ್ತಾ ಇತ್ತಂತೆ. ಸೊ ಅಷ್ಟೊಂದು ಒಳ್ಳೆ ರಿಲೇಷನ್ಶಿಪ್ ಇತ್ತಂತೆ. ಕೆಲವು ದಿನಗಳು ಕಳೆದ ಮೇಲೆ ಅದು ಯಾಕೋ ಊಟನೇ ಮಾಡ್ತಾ ಇರಲಿಲ್ಲಂತೆ. ಸೊ ಅವಳಿಗೆ ಅದೇ ಒಂದು ಟೆನ್ಷನ್ ಆಯಿತು, ಏನು ಇದು ಊಟನೇ ಮಾಡ್ತಾ ಇಲ್ಲ ಊಟ. ಅವಳು ಎಲ್ಲ ಪ್ರಯತ್ನನೂ ಪಟ್ಟಿದ್ದಾಳೆ. ಒಂದು ಮೂರರಿಂದ ನಾಲ್ಕು ದಿನ ಎಲ್ಲ ನೋಡಿದ್ಲು. ಸೊ ಆ ನಂತರ ಅದನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ಲು. ನನಗೆ ಈ ಈ ರೀತಿ ಹಾವಿನ ಮರಿ ಸಿಕ್ಕಿತ್ತು, ಸೊ ಅದನ್ನು ನಾನು ಇಷ್ಟು ವರ್ಷ ಸಾಕಿ ಬೆಳೆಸಿದ್ದೀನಿ, ಈಗ ಅದು ಏನು ಊಟನೇ ಮಾಡ್ತಾ ಇಲ್ಲ ಡಾಕ್ಟ್ರ್, ಯಾಕೆ ಏನು ಅಂತ ವಿಚಾರಿಸಿದ್ಲಂತೆ. ಸೊ ಅವಾಗ ಆ ಒಂದು ತಜ್ಞ, ಅಂದರೆ ಪ್ರಾಣಿಗಳ ತಜ್ಞ ಏನು ಹೇಳಿದ ಅಂತಂದರೆ, ಆ ಹಾವು ಊಟ ಬಿಟ್ಟಿಲ್ಲ ಅಮ್ಮ, ಅದು ನಿನ್ನನ್ನು ನುಂಗೋದಕ್ಕೆ, ಅಂದರೆ ಅವಳು ಸಾಕಿರೋ ಮರಿ ಬಂದ್ಬಿಟ್ಟು ಹೆಬ್ಬಾವಿನ ಮರಿನ ಸಾಕಿದ್ಲಂತೆ. ಸೊ ಆ ಹೆಬ್ಬಾವಿನ ಮರಿ ತಾನು ಎಷ್ಟು ದಿನ ಉಪವಾಸ ಇದ್ದರೆ ನಾನು ಅವಳನ್ನು ನುಂಗಬಹುದು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಮೇಲೆ ಅದು ಊಟನ ಬಿಡ್ತಾ ಇತ್ತಂತೆ. ಸೊ ನಾನು ಇಷ್ಟು ದಿನ ಹಸ್ಕೊಂಡಿದ್ರೆ ಅವಳನ್ನು ನಾನು ನುಂಗಬಹುದು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಮೇಲೆ ಅದು ಊಟ ಬಿಟ್ಟಿತ್ತಂತೆ. ಸೊ ಅಂದರೆ ಈ ಕಥೆನ ನಾನು ಯಾಕೆ ಹೇಳಿದೆ ಅಂದರೆ ಸ್ನೇಹಿತರೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಸುಖ ಕಷ್ಟ ನೋವು ಎಲ್ಲದನ್ನು ತಿಳ್ಕೊಂಡು ತಿಳ್ಕೊಂಡಿರ್ತಾರೆ, ಆದರೆ ನಮ್ಮ ಬೆನ್ನ ಹಿಂದೆನೇ ಚೂರಿ ಹಾಕ್ತಾರೆ. ಸೊ ಇಂಥ ಜನಗಳು ತುಂಬ ಇರ್ತಾರೆ. ನಮಗೂ ರೀಸೆಂಟಾಗಿ ಒಂದು ಚಿಕ್ಕ ಅನುಭವ ಆಯಿತು.
ಇದರಿಂದ ಬೇಜಾರು ಆಗೋದಕ್ಕಿಂತ, ಬೇಜಾರಾಗತ್ತೆ ಸಹಜವಾಗಿ, ಬೇಜಾರಾಗೋದಕ್ಕಿಂತ ಹೆಚ್ಚಾಗಿ ಒಂದು ಚಿಕ್ಕ ಪಾಠನ ಕಲ್ತ್ವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈ ವಿಡಿಯೋನ ಏನಾದರೂ ಅವ್ರು ನೋಡ್ತಾ ಇದ್ದರೆ ಖಂಡಿತ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಅವ್ರ ಹೆಸರು ತಗೊಳ್ಳೋದು ಬೇಡ, ಬಟ್ ವಿಡಿಯೋನ ಖಂಡಿತ ಅವ್ರು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಕೊಂಡಿದ್ರೆ ಅದು ಅವ್ರಿಗೆ ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಹೇಳಿದೆ ಸ್ನೇಹಿತರೆ. ಸೊ ಯಾರನ್ನೇ ಆಗಲಿ ಅಷ್ಟಕ್ಕಷ್ಟೇ ಅಂತ ಇಟ್ಕೊಳ್ಬೇಕು. ನಾವು ಒಂದು ನಾಯಿನ ಸಾಕಿದರೆ ನಿಜವಾಗ್ಲೂ ತುಂಬಾ ನಿಯತ್ತಾಗಿರುತ್ತೆ. ಒಂದು ಬ ನಾಯಿನೋ ಅಥವಾ ಒಂದು ಹಸುನೋ ನೀವು ಸಾಕಿ ನೋಡಿ, ನಾವೇನಾದರೂ ಸತ್ತೋದ್ವಿ ಅಂತಂದರೆ ನಮ್ಮನ್ನು ಎಲ್ಲಿ ಹುಗ್ದಿರ್ತಾರೋ ಸೊ ಆ ಪ್ಲೇಸಲ್ಲಿ ಬಂದುಬಿಟ್ಟು ಎಷ್ಟೋ ದಿನಗಳ ಕಾಲ ಅದಲ್ಲಿ ಕಣ್ಣೀರು ಹಾಕುತ್ತೆ, ನಮ್ಮ ಹೂತು ಹಾಕಿರೋ ನಮ್ಮ ಶವದ ಮೇಲೇ ಮಲ್ಕೊಳ್ಳುತ್ತೆ. ನಾವು ಸುಮಾರು ವೀಡಿಯೋಸ್ಗಳಲ್ಲಿ ನೋಡಿರ್ತೀವಿ, ಹಾಗೆ ನಾವು ಲೈವ್ ಆಗೂ ಕೂಡ ನೋಡಿರ್ತೀವಿ. ಒಂದು ಪ್ರಾಣಿನ ಸಾಕಿರ್ತಾರೆ ಅಂದಾಗ ಅವ್ರಿಗೆ ಅದೆಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ನಾಯಿ, ಹಸು ಇವೆಲ್ಲ ತುಂಬ ನಿಯತ್ತಿನ ಪ್ರಾಣಿಗಳು ಅಂತಲೇ ಹೇಳ್ಬೋದು. ಬಟ್ ಮನುಷ್ಯರು ಆ ಥರ ಅಲ್ಲ. ಸೊ ಬೆನ್ನ ಹಿಂದೆ ಚೂರಿ ಹಾಕೋ ಕೆಲಸಗಳನ್ನ ಮನುಷ್ಯರನ್ನ ಬಿಟ್ಟರೆ ಯಾರೂ ಮಾಡೋಕ್ಕಾಗಲ್ಲ. ಅದರಲ್ಲೂ ನಮ್ಮವರು ಅಥವಾ ನಾವು ಅತಿ ಹೆಚ್ಚಾಗಿ ನಮ್ಮವರು ಅಂದರೆ ನಮ್ಮವರು ಅಂತಂದರೆ ನಮ್ಮ ಫ್ರೆಂಡ್ಸು ಅಥವಾ ಜೊತೆಗೆ ಹುಟ್ಟಿದವರು ಅಥವಾ ಈ ಥರ ಅಲ್ಲ, ಬಟ್ ನಮಗೆ ತುಂಬ ಮನಸ್ಸಿಗೆ ಹತ್ತಿರ ಅದು ಒಬ್ಬ ಫ್ರೆಂಡೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಮನಸ್ಸಿಗೆ ತುಂಬ ಹತ್ತಿರ ಆಗಿರ್ತಾರೆ. ನಮ್ಮ ನೋವನ್ನು ಅಥವಾ ನಮ್ಮ ಕಷ್ಟನ ಅಥವಾ ನಮ್ಮ ಒಂದು ಸುಖನ ನಾವೇನೋ ಅವ್ರ ಜೊತೆ ಶೇರ್ ಮಾಡ್ಕೊಂಡಿರ್ತೀವಿ. ಸೊ ಎಲ್ಲದನ್ನು ತಿಳ್ಕೊಂಡು ನಮ್ಮ ಹಿಂದೆ ಚೂರಿ ಹಾಕೋರು ತುಂಬ ಜನ ಇರ್ತಾರಲ್ವ ಸ್ನೇಹಿತರೆ. ಸೊ ಹಾಗಾಗಿ ಹೇಳಿದೆ.
ಸೊ ಸ್ನೇಹಿತರೆ, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಅಲಸಂದಿ ಕಾಳು ಪಲ್ಯ ಮತ್ತು ರೊಟ್ಟಿ ಮಾಡಿದ್ದೆ. ಅದರ ಜೊತೆಗೆ ಸೌತೆಕಾಯಿ, ಮೂಲಂಗಿ ಮೂಲಂಗಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿತ್ತು. ಸೊ ಇದಿಷ್ಟು ಸೈಡ್ ಡಿಶ್, ಹಾಗೆ ಮೊಸರಿತ್ತು. ನಿನ್ನೆ ನಮ್ಮ ಮನೆಯವ್ರು ಊರಿಗೆ ಹೋಗಿದ್ರಲ್ವ, ಸೊ ಅಲ್ಲಿಂದ ಅಲಸಂದಿ ಕಾಯಿನ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಸುಲಿದ್ಬಿಟ್ಟು ಕಾಳು ಪಲ್ಯ ಮಾಡಿರೋದು. ಹಸಿ ಅಲಸಂದಿ ಕಾಳು ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಮಸಾಲೆ ಹಾಕಿ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗುತ್ತೆ. ಸೊ ನಾನು ರೊಟ್ಟಿ ಎಲ್ಲ ಊಟ ಮಾಡಿಕೊಂಡು ನೆಕ್ಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ ಸ್ನೇಹಿತರೆ. ಅಂದರೆ ರೊಟ್ಟಿ ಮಾಡಿರ್ತೀವಲ್ವ, ಸ್ವಲ್ಪ ಮೆಸ್ಸಿ ಮೆಸ್ಸಿ ಥರ ಆಗಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ನೆಕ್ಸ್ಟು ಬಟ್ಟೆನೂ ಕೂಡ ನಾನು ವಾಶ್ ಮಾಡಿಕೊಂಡೆ. ಸೊ ಟೂ ಡೇಸ್ ಬಟ್ಟೆ ಇತ್ತು. ಸೊ ಟೂ ಡೇಸ್ ಬಟ್ಟೆನೆಲ್ಲ ವಾಶ್ ಮಾಡಿಕೊಂಡು ಹಾಕ್ಕೊಂಡೆ. ಸೊ ನಾನು ನಿನ್ನೆ ಬಟ್ಟೆ ವಾಶ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ಬಟ್ಟೆ ವಾಶ್ ಮಾಡಿಕೊಂಡೆ. ವೈಟೆಲ್ಲ ನಾನು ಸಪ್ರೇಟಾಗಿಯೇ ನೆನೆಸ್ಬಿಟ್ಟು ಸಪ್ರೇಟಾಗಿಯೇ ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೆ ಇವತ್ತು ನನ್ನ ಮಗಳದ್ದು ಸ್ಕೂಲು ರಜೆ ಇದೆ. ಯಾಕೆಂದರೆ ಅವ್ರದ್ದು ಎರಡು ಸ್ಕೂಲ್ ಇದೆ, ಒಂದು ನಿಟ್ವಳ್ಳಿಯಲ್ಲಿದೆ, ಒಂದು ಇಲ್ಲೇ ನಿಯರ್ ಇದೆ. ಸೊ ಆ ಸ್ಕೂಲಲ್ಲಿ ಇವತ್ತು ಆ್ಯನ್ಯುವಲ್ ಡೇ ಫಂಕ್ಷನ್ ಇರೋದ್ರಿಂದ ಅವರು ಇವತ್ತೊಂದಿನ ರಜೆ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಮಗಳು ಮನೆ ತುಂಬ ಎಲ್ಲ ಗೊಂಬೆ ಜೋಡಿಸ್ಕೊಂಡು ಆಟ ಆಡ್ತಾಯಿದ್ಲು ನನ್ನ ಬಟ್ಟೆ ಎಲ್ಲ ವಾಶ್ ಮಾಡೋ ಬರೋ ಅಷ್ಟರಲ್ಲಿ. ನೆಕ್ಸ್ಟು ಮತ್ತೆ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಜೋಳ ಕ್ಲೀನ್ ಮಾಡಿಕೊಂಡೆ. ನಾನಿಲ್ಲಿ ಒಂದು ಎಂಟು ಸೇರು, ಒಂದು ಗಿದ್ನ ಅಂದರೆ ಒಂದು ಎಂಟು ಸೇರು ಜೋಳಕ್ಕೆ ನಾನಿಲ್ಲಿ ಒಂದು ಎರಡು ಸೇರು ಅಕ್ಕಿ ಹಾಕ್ತೀನಿ. ಒಂದೊಂದು ಟೈಮು ಬೇಗ ತೊಳೆದು ಇಟ್ಕೊಂಡಿರ್ತೀನಿ.
ಒಂದೊಂದು ಟೈಮ್ ಈ ಥರ ಆಗದೆ ಇರೋವಾಗ ಜೋಳ ಎಲ್ಲ ಕ್ಲೀನ್ ಮಾಡಿಕೊಂಡು ಅಕ್ಕಿ ಎಲ್ಲ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಸೊ ಅದೆಲ್ಲ ಒಣಗಿದ ಮೇಲೆ ಜೀನಿಗೆ ಹಾಕಿಸ್ಕೊಳ್ಬರ್ತೀವಿ. ಅಕ್ಕಿಯಲ್ಲಿ ಸ್ವಲ್ಪ ಡಸ್ಟ್ ಇರುತ್ತೆ, ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ನಾವು ಹಾಕಿಸೋದು ತುಂಬ ಉತ್ತಮ. ನಾನು ಸಮ್ಟೈಮ್ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ, ಅಂದರೆ ಇನ್ನೊಂದು ಟೂ ಡೇಸ್ಗೆಲ್ಲ ಜೋಳದ ಹಿಟ್ಟು ಖಾಲಿ ಆಗುತ್ತೆ ಅನಿಸುತ್ತಲ್ವ, ಸೊ ಆ ಮೂಮೆಂಟಲ್ಲಿ ನಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಜೀನ್ಗೆ ಹೋಗ್ಬಿಟ್ಟು ಹಿಟ್ಟು ಹಾಕಿಸ್ಕೊಳ್ಬೇಕು ಅನ್ನೋ ಮೂಮೆಂಟಲ್ಲಿ ನಾನು ಅಕ್ಕಿ ಮಿಕ್ಸ್ ಮಾಡ್ತೀನಿ. ಬಟ್ ನಾನು ಮರ್ತೋಗಿದೆ, ಹಾಗಾಗಿ ಇವತ್ತೇ ವಾಶ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ಸ್ನೇಹಿತರೆ, ಗ್ಯಾಸ್ ಕಟ್ಟೆ ಎಲ್ಲ ಇನ್ನೊಂದು ಸರಿ ವಾಶ್ ಮಾಡ್ಕೊಂಡಿದ್ನಲ್ವ, ಅದನ್ನೆಲ್ಲ ಸೆಟ್ ಜೋಡಿಸ್ಕೊಂಡು ನಾನು ಶೇಂಗಾ ಹುರ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನನ್ನ ಮಗಳು ಇನ್ನು ಆಟಕ್ಕೆ ಸಾಮಾನುಗಳಲ್ಲಿ ಆಟ ಸಾಕಾಯಿತು, ಇನ್ನು ನೆಕ್ಸ್ಟು ಕಪ್ಗಳೆಲ್ಲ ತೊಗೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಸೊ ಮನೇಲಿದ್ದರೆ ಆ ಥರದ್ದು ಏನಾದರೂ ಕಿತ್ಮೆಗಳನ್ನ ಮಾಡ್ತಾನೆ ಇರ್ತಾಳೆ. ನಾನು ಇವತ್ತು ಸ್ವಲ್ಪ ಪುಡಿ ಚಟ್ನಿಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ನನ್ನ ಮಗಂಗೆ ಶೇಂಗಾ ಚಟ್ನಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಹೇಳ್ತಾ ಇದ್ದ, ಅಮ್ಮ ಶೇಂಗಾ ಚಟ್ನಿ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಅಥವಾ ನಾವು ಪುಡಿ ಚಟ್ನಿ ಅಂತಲೂ ಕೂಡ ಕರಿತೀವಿ, ಶೇಂಗಾ ಪುಡಿ, ಹುರ್ಗಡ್ಲೆ ಪುಡಿ, ಖಾರ ಪುಡಿ ಅಂತ ಕರಿತೀವಿ. ಸೊ ಅದನ್ನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಶೇಂಗಾ ಹುರಿಲಿಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಈ ರೀತಿ ಪುಡಿ ಚಟ್ನಿಗಳಿಗೆ ಒಣಕೊಬ್ಬರಿನ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ಓಕೆ, ಇಲ್ಲಾಂದರೆ ಈ ಥರ ತುರಿದು ಹಾಕಿದ್ರು ಓಕೆ. ತುರಿದು ಹಾಕೋದ್ರಿಂದ ಅಂದರೆ ನಾವು ಶೇಂಗಾ ಚಟ್ನಿನ ನೈಸಾಗಿ ಪುಡಿ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ಈ ರೀತಿ ತುರಿದು ಹಾಕಿದರೆ ತರ್ತರಿಯಾಗಿ ರುಬ್ಕೊಳ್ತೇವಲ್ವ, ಸೊ ಆವಾಗ ಇದು ಕೂಡ ಸಣ್ಣದಾಗುತ್ತೆ, ತಿನ್ನೋದಕ್ಕೂ ಟೇಸ್ಟಿಯಾಗುತ್ತೆ. ಹಾಗಂತ ಹೇಳಿಬಿಟ್ಟು ನಾನು ಒಣ ಕೊಬ್ಬರಿ ಏನಿತ್ತು ಅದನ್ನು ತುರಿದು ಇಟ್ಕೊಳ್ತಾ ಇದ್ದೀನಿ. ಸೊ ಇದರ ನೆಕ್ಸ್ಟು ಚಟ್ನಿ ಪುಡಿಗೆ ಏನೆಲ್ಲ ಬೇಕೋ ಅದೆಲ್ಲ ತಯಾರಿ ಮಾಡ್ಕೊಳ್ತೀನಿ. ಚಟ್ನಿ ಪುಡಿಗಳನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನನ್ನ ಲೆಂತಿ ಆಗಿಬಿಡುತ್ತೆ, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಏನೂ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಪುಡಿ ಚಟ್ನಿ ಆಲ್ಮೋಸ್ಟ್ ಆಲ್ ಎಲ್ಲರೂ ತುಂಬಾ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿಯೇ ಮಾಡ್ತಾರೆ. ಶೇಂಗಾ ಎಲ್ಲ ಹುರ್ಕೊಂಡ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ, ಖಾರದ ಪುಡಿ, ಉಪ್ಪು, ಈ ರೀತಿ ಒಣ ಕೊಬ್ಬರಿ ಇಷ್ಟನ್ನು ಹಾಕ್ಕೊಳ್ಬೇಕು. ನಾನು ಸಕ್ಕರೆ ಆ್ಯಡ್ ಮಾಡ್ತೀನಿ, ಸಕ್ಕರೆ ಅಥವಾ ಬೆಲ್ಲ ಆ್ಯಡ್ ಮಾಡ್ತೀನಿ. ಕೆಲವೊಬ್ಬರಿಗೆ ಅದು ಇಷ್ಟ ಆಗಲ್ಲ, ಇಷ್ಟ ಆಗದೆ ಇರೋರು ಸ್ಕಿಪ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ನೋಡ್ತಾ ಇರ್ಬೋದು, ಶೇಂಗಾ ಪುಡಿ ಚಟ್ನಿನ ಈ ರೀತಿ ತರಿತರಿಯಾಗಿ ಮಾಡಿಕೊಂಡೆ. ಕಡಲೆ ಚಟ್ನಿ ಬಂದ್ಬಿಟ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶೇಂಗಾ ಪೌಡ್ರು ಕೂಡ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ತರ್ತರಿಯಾಗಿಯೇ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಪಲ್ಯ ರೆಸಿಪಿಗಳಿಗೆ ನಾನು ಈ ರೀತಿ ಶೇಂಗಾ ಪುಡಿನ ಉಪಯೋಗಿಸ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಖಾಲಿಯಾದಾಗೆಲ್ಲ ಮಾಡಿ ಇಟ್ಕೊಳ್ತಾ ಇರ್ತೀನಿ. ಸೊ ಇಷ್ಟು ಮಾಡೋ ಅಷ್ಟರಲ್ಲಿ ಆಲ್ರೆಡಿ ನಾಲ್ಕು ಗಂಟೆ ಆಗಿತ್ತು. ಸೊ ನನ್ನ ಮಗನ್ನ ಕರ್ಕೊಂಡು ಬರೋ ಟೈಮ್ ಆಯಿತು. ಹಾಗೆ ನನ್ನ ಮಗನ್ನ ಕರ್ಕೊಂಡು ಬಂದುಬಿಟ್ಟು ಸ್ವಲ್ಪ ಶಾಪಿಂಗ್ ಇತ್ತು, ಸ್ವಲ್ಪ ರೇಷನ್ ತೊಗೊಳ್ಬೇಕಿತ್ತು, ಸಣ್ಣ ಪುಟ್ಟ ಐಟಮ್ಸು. ಸೊ ಮೋರಲ್ಲೇ ನಾನು ಬೈ ಮಾಡಿದೆ. ಅದರ ಜೊತೆಗೆ ನನ್ನ ಮಗನಿಗೆ ಸೋನ್ ಪಾಪಡಿ ತೊಗೊಳ್ಬೇಕಿತ್ತಂತೆ. ಸೋನ್ ಪಾಪಡಿ, ಚಾಕ್ಲೇಟು ಅದೆಲ್ಲ ತೊಗೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಇವತ್ತು ಐದೂವರೆನೇ ಆಯಿತು. ಸೊ ಕಸನೂ ಕೂಡ ಗುಡಿಸಿರಲಿಲ್ಲ. ಹಾಗೆ ಪುಡಿ ಚಟ್ನಿ ಅದೆಲ್ಲ ಮಾಡಿದ್ನಲ್ವ, ಸೊ ಅದು ಮಿಕ್ಸಿ ಜಾರು ಅದೆಲ್ಲ ಇತ್ತು. ಸೊ ಅದೆಲ್ಲ ವಾಶ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಳ್ಳೋ ಅಷ್ಟರಲ್ಲಿ ಆರು ಗಂಟೆನೇ ಆಯಿತು ಸ್ನೇಹಿತರೆ. ಸೊ ಇವಾಗ ನೆಕ್ಸ್ಟು ದೀಪ ಹಚ್ಕೊಂಡು ಬಿಡ್ತೀನಿ. ಅಂದರೆ ನಾವು ಕಸ ಎಲ್ಲ ಗುಡಿಸೋವರೆಗೂ ಲೈಟ್ ಹಾಕೋದಿಲ್ಲ. ಸೊ ಲೈಟ್ ಹಾಕಿದ ಮೇಲೆ ಕಸ ಏನಾದರೂ ಗುಡಿಸಿದ್ವಿ ಅಂತಂದರೆ ಅದನ್ನು ಹೊರಗಡೆ ಚೆಲ್ಲೋದಿಲ್ಲ. ಆ ಥರ ಚೆಲ್ಲಿದರೆ ಲಕ್ಷ್ಮೀನ ಮನೆಯಿಂದ ಹೊರಗಡೆ ಕಳಿಸ್ದಾಗೆ ಅಂತಾರೆ. ಲೈಟ್ ಹಾಕೋದಕ್ಕೂ ಮುಂಚೆ, ಸಂಜೆ ಟೈಮ್ ಲೈಟ್ ಹಾಕೋದಕ್ಕೂ ಮುಂಚೆನೇ ಕಸ ಹೊಡೆಯೋದು ಉತ್ತಮ. ನಾನು ಮೂರುವರೆ ನಾಲ್ಕು ಗಂಟೆಗೆಲ್ಲ ಕಸ ಗುಡಿಸ್ತಾ ಇದ್ದೆ, ಬಟ್ ಇವತ್ತಾಗಲಿಲ್ಲ. ಕೆಲಸಗಳನ್ನ ಮಾಡ್ಕೊಳ್ತಾ ಜೋಳ ಕ್ಲೀನ್ ಮಾಡೋದು ಅಂತಂದರೆ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟು ದೇವ್ರ ಮುಂದೆ ಎಲ್ಲ ದೀಪ ಹಚ್ಕೊಂಡು ಬಿಡ್ತೀನಿ. ಕಸ ಎಲ್ಲ ಗುಡಿಸಿದ್ನಲ್ವ, ಸೊ ಹೊರಗಡೆ ಎಲ್ಲ ನೀರು ಹಾಕ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಕೊಳ್ತಾ ಇದ್ದೀನಿ. ದೀಪ ಹಚ್ಕೊಂಡು ಸ್ನೇಹಿತರೆ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾ ಇದ್ದಾರೆ ಮಕ್ಕಳು. ಅದರಲ್ಲೂ ನಾನು ತುಂಬ ದಿನ ಆಯಿತು ಮೆಣಸಿನ್ಕಾಯಿ ಬಜ್ಜಿ ಮಾಡಿ. ಸೊ ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಸಿಂಪಲ್ಲಾಗಿ ಮೆಣಸಿನ್ಕಾಯಿ ಬಜ್ಜಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಜಜ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಜಜ್ಕೊಂಡೆ. ನೆಕ್ಸ್ಟು ಒಂದು ಬೌಲಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಜರಡಿ ಹಿಡ್ಕೊಂಡು ಬಿಡೋಣ. ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ. ಸಕ್ಕರೆ ಯಾಕೆಂದರೆ ಒಳ್ಳೆ ಕಲರ್ ಕೊಡುತ್ತೆ ಸೊ ಬಜ್ಜಿ, ಅದಕ್ಕೋಸ್ಕರ. ನೆಕ್ಸ್ಟು ಸ್ವಲ್ಪ ಸೋಡಾ ಪುಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾದಿರ್ತಕ್ಕಂಥ ಎಣ್ಣೆ ಹಾಕ್ಕೊಳ್ಬೇಕು. ನೆಕ್ಸ್ಟು ಸ್ನೇಹಿತರೆ, ನಾನು ಬೆಳ್ಳುಳ್ಳಿನ ಜಜ್ಜಿಟ್ಟಿದ್ನಲ್ವ, ಸೊ ಅದರ ರಸನೂ ಕೂಡ ನಾನು ಹಿಂಡ್ಕೊಂಡು ಬಿಡ್ತೀನಿ. ಬೆಳ್ಳುಳ್ಳಿ ರಸ ಹಾಕೋದ್ರಿಂದ ಒಳ್ಳೆಯ ಅರೋಮಾ ಬರುತ್ತೆ ಸ್ನೇಹಿತರೆ. ಏರಿಯಾ ಎಲ್ಲ ಗಮ್ ಅನ್ನತ್ತೆ, ತಿನ್ನುವಾಗಲೂ ಸಹ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಒಂದು ಸಾರಿ ಟ್ರೈ ಮಾಡಿ. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೀರು ಹಾಕ್ಬಿಟ್ಟು ಅದನ್ನು ಒಂದು ಹದಕ್ಕೆ ನಾನು ಕಲಿಸ್ಕೊಂಡೆ. ನೆಕ್ಸ್ಟು ಹಿಂದ್ಗಡೆ ಮೆಣಸಿನ್ಕಾಯ್ದು ಕೆಳಗಡೆ ಭಾಗ ಏನಿದೆ ಸ್ವಲ್ಪ ಕಟ್ ಮಾಡಿಕೊಂಡು ಮೆಣಸಿನ್ಕಾಯಿನ ಬಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಎಷ್ಟು ಟೇಸ್ಟಿಯಾಗಿರುತ್ತೆ, ನಾನು ಮಾಡುವಾಗಲೇ ಸಿಕ್ಕಾಪಟ್ಟೆ ಘಮ ಬರ್ತಾಯಿತ್ತು. ಹಾಗೆ ನನಗೆ ಈ ರೀತಿ ದಪ್ಪ ದಪ್ಪ ಮೆಣಸಿನ್ಕಾಯಿ, ಆಮೇಲೆ ಈ ಥರ ಹಣ್ಣು ಮೆಣಸಿನ್ಕಾಯಿ ಏನಾದರೂ ನೋಡಿದೆ ಅಂದರೆ ನನಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡು ತಿನ್ನಲೇಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಗೊತ್ತಿಲ್ಲ, ನನಗೆ ಹಣ್ಣು ಮೆಣಸಿನ್ಕಾಯಿ ಇರ್ತಕ್ಕಂಥ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಜಾಸ್ತಿ ಏನು ಮಾಡ್ತಾಯಿಲ್ಲ ಸ್ನೇಹಿತರೆ, ಜಸ್ಟ್ ಆರೇ ಆರು ಮಾಡ್ತಾ ಇರೋದು, ಯಾಕೆಂದರೆ ಇರೋದೇ ಮೂರು ಜನ.
ನಮ್ಮ ಮನೆಯವರು ಮಧ್ಯಾಹ್ನ ಕೆಲಸಕ್ಕೆ ಹೋದರು, ಬರ್ತಾರೆ ಅಂತ ಅಂದ್ಕೊಂಡೆ, ಬಟ್ ಅವರು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಲೇಟಾಗಿ ಗೊತ್ತಾಯಿತು. ಸೊ ಹಾಗಾಗಿ ನಮಗೆ ಮೂರು ಜನರಿಗೆ ಅಂತ ಹೇಳ್ಬಿಟ್ಟು ನಾನು ಬರೀ ಒಂದು ಆರು ಮೆಣಸಿನ್ಕಾಯಿ ಬಜ್ಜಿನ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿರೋ ಪ್ರಕಾರ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.
ಬೆಲ್ ಐಕಾನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಮಾಡಿದ ಮೇಲೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡಿ. ನೀವು ಮಾಡೋ ಕಮೆಂಟ್ಸ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ ಸ್ನೇಹಿತರೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡೋದ್ರ ಮುಖಾಂತರ ನನ್ನ ಒಂದು ವ್ಲಾಗ್ನ ಅಥವಾ ನನ್ನ ಒಂದು ವಿಡಿಯೋನ ಯಾರು ನೋಡ್ತಿದ್ದೀರಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಮಿಸ್ ಮಾಡದೆ ಕಮೆಂಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Good night.